Hi everyone, welcome back to my channel. So ಇದು ಬಂದು ಭಾನುವಾರದ ಲಾಗು. ಸೊ ಫ್ರೆಂಡ್ಸ್, ನಾನು ಈ ಲಾಗ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚಿತವಾಗಿ ದಯವಿಟ್ಟು ತಮ್ಮಲ್ಲಿ ಒಂದು ರಿಕ್ವೆಸ್ಟ್, ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದೀರಾ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮಧ್ಯಾಹ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನನಗೆ ಒಂದು ಸ್ಪೆಷಲ್ ಡೇ. ಏನಪ್ಪ ಅಂತಂದರೆ ಇವತ್ತು ನಮ್ಮಪ್ಪ ಬರ್ತಾ ಇದ್ದಾರೆ. ಸೊ ಮನೆಗೆ ಚಿಕನ್ ಮಟನ್ ಎಲ್ಲನೂ ಕೂಡ ತರಿಸಿದ್ದೀನಿ. ಇವಾಗ ಚಾಪ್ಸ್ ಮಾಡ್ಕೋತಾ ಇದ್ದೀನಿ. ಇವತ್ತು ಔಟೇಜ್ ತೊಗೊಂಡಿದ್ರು ಅಂದರೆ ಭಾನುವಾರ ದಿನ, ಹಾಗಾಗಿ ಒಳ್ಕಲಲ್ಲೇ ರುಬ್ಬುವಂಗಾಯಿತು. ಅಪ್ಪ ಮಧ್ಯಾಹ್ನ ಊಟ ಮಾಡಲ್ರು, ಅದಕ್ಕೋಸ್ಕರ ಜಸ್ಟು ನಾವು ಚಾಪ್ಸ್ ಮಾಡಿಕೊಂಡು ಊಟ ಮಾಡಿದ್ವಿ. ಸಂಜೆ ಫ್ರೆಶ್ಶಾಗಿ ಮಟನ್ ಸಾಂಬಾರು ಮಾಡಿಕೊಟ್ರಾಯ್ತು ಅಂತೇಳಿ ಅಪ್ಪ ನಾಲ್ಕು ಗಂಟೆ ಆಯಿತು ಬರೋ ಅಷ್ಟರಲ್ಲಿ. ಸೊ ಚೀಲದಲ್ಲೇ ಎಲ್ಲ ಲಗೇಜು ಕೂಡ ತುಂಬ್ಕೊಂಡು ಬಂದಿದ್ದಾರೆ. ಪ್ರತಿಯೊಂದೂ ತರ್ತಾರೆ ಊರಿಂದ ಬಂದರೆ, ಹಾಲು, ಮೊಸರು, ತರಕಾರಿ, ಸೊಪ್ಪು, ಫ್ರೂಟು ಪ್ರತಿಯೊಂದನ್ನು ಕೂಡ ತರ್ತಾರೆ. ಸೊ ಊರಿಂದ ಬರ್ತಾರೆ ಅಂದರೆ ಏನೋ ಒಂಥರ ಖುಷಿ. ಏನೇ ಆಗಲಿ ಅಪ್ಪನ ಮನೆಯಿಂದ ಏನೇ ಒಂದು ಬಂದ್ರೂ ಹೆಣ್ಮಕ್ಳಿಗೆ ತುಂಬಾ ಖುಷಿ ಆಗುತ್ತಲ್ವ. ಸೊ ನನಗಂತೂ ಫೈನಲಿ ತುಂಬ ಖುಷಿಯಾಗಿದೆ. ಅಪ್ಪ ಎರಡು ವರ್ಷ ಆಗಿತ್ತು ನಮ್ಮ ಮನೆಗೆ ಬಂದು, ಇವತ್ತು ಬಂದಿದ್ದಾರೆ. ಅವರಿಗೆ ಫ್ರೀನೇ ಆಗಲ್ಲ. ಈಗಲೂ ಅಷ್ಟೇ ಮೋಟ್ರು ಕರೆಂಟು ಹೋಗಿತ್ತು ಅಷ್ಟರಲ್ಲಿ, ಅಂದರೆ ಇವತ್ತೊಂದು ರಾತ್ರಿ ಇದ್ದು ಬೆಳಿಗ್ಗೆನೇ ಹೊರ್ಟೋಗ್ಬಿಡ್ತಾರೆ ಅಪ್ಪ, ಎರಡು ಮೂರು ದಿನ ಇರೋದೇ ಇಲ್ಲ. ಸೊ ಅಮ್ಮ ನುಗ್ಗೆ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲನೂ ಕೊಟ್ಟು ಕಳಿಸಿದ್ದಾರೆ. ಮತ್ತು ನಮ್ಮ ಮರದ್ದು ನುಗ್ಗೆಕಾಯಿ ನೋಡಿ ಎಲ್ಲನೂ ಕಟ್ ಮಾಡಿ ಅಮ್ಮ ನೀಟಾಗೆ ಎಲ್ಲ ತುಂಬಿ ಕೊಟ್ಟು ಕಳಿಸಿದ್ದಾರೆ. ಅಪ್ಪ ಮಧ್ಯಾಹ್ನ ಟೈಮ್ ಊಟ ಮಾಡಲ್ರು, ಅದಕ್ಕೋಸ್ಕರ ಜಸ್ಟ್ ನಾನು ಚಾಪ್ಸ್ ಮಾಡಿಕೊಂಡು ತಿಂದೆ. ಮತ್ತು ನನ್ನ ತಮ್ಮ ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ದ. ಪ್ರಸಾದನೂ ಕೂಡ ನಮಗೆ ತಲುಪಿಸ್ಬೇಕಾಗಿತ್ತಲ್ವ, ಅದಕ್ಕೋಸ್ಕರ ಪ್ರಸಾದನೂ ಕೂಡ ತಗೊಂಡು ಬಂದಿದ್ದಾರೆ ಅಪ್ಪ. ಇಲ್ಲಾಂದರೆ ಬರ್ತಿರ್ಲಿಲ್ಲ ಅನಿಸುತ್ತೆ I think. ಪ್ರಸಾದಕ್ಕೋಸ್ಕರ ಬಂದಿದ್ದಾರೆ ಅಂದರೆ ಅಪ್ಪ, ಯಾಕಂದರೆ ಫುಲ್ಲು ಬ್ಯುಸಿ, ಅಯ್ಯೋ ನನಗೆಲ್ಲ ಐತವ ಟೈಮು ಬರೋದಕ್ಕೆ, ನೀವೇ ಬಂದೋಗಿ ಅಂತ ಹೇಳ್ತಾರೆ. ಸೊ ನಮ್ಮ ಅಮ್ಮ ಐಡಿಯಾ ಮಾಡಿ ಪ್ರಸಾದ ಕೊಡಬೇಕಲ್ಲ ಮಗಳಿಗೆ, ತಗೊಂಡೋಗಿ ಅಂತ ಕಳಿಸಿದ್ದಾರೆ. ಮತ್ತು ಅಮ್ಮನ ಮನೇಲಿ ಬಿಟ್ಟಿರುವಂಥದ್ದು ಪರಂಗಿ ಹಣ್ಣು, ಮತ್ತು ನಾನು ಒಂದು ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ ಲಕ್ಷ್ಮಣ ಫಲ, ಆ ಫ್ರೂಟು ಕೂಡ ತಂದಿದ್ದಾರೆ. ನಿಮ್ಗೆ ಇಲ್ಲಿ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿರುತ್ತೆ ಅದು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನೆಲ್ಲನೂ ಇವಾಗ ತೆಗೆದಿಡ್ತಾ ಇದ್ದೀನಿ, ಯಾಕಂದರೆ ಸೆಕೆ ಅಲ್ವಾ, ಮೂಟೆ ಕಟ್ಬಿಟ್ಟಿದ್ರು ಎಲ್ಲ ಬೆವ್ತ್ಕೊಬಿಟ್ಟಿರುತ್ತೆ, ಅದಕ್ಕೋಸ್ಕರ ಎಲ್ಲನೂ ಒಂದು ಕಡೆ ತೆಗೆದಿಡ್ತಾ ಇದ್ದೀನಿ. ನಮ್ಮನೇಲಿ ನಾನ್ ವೆಜ್ ಮಾಡಿರೋದ್ರಿಂದ ಪ್ರಸಾದನ ಇವತ್ತು ನಾವು ತಿನ್ನಬಾರ್ದು, ಅದಕ್ಕೋಸ್ಕರ ಜಸ್ಟು ನಾನು ಕವರ್ ಪ್ಯಾಕಿಂಗ್ ಏನು ಓಪನ್ ಮಾಡಿಲ್ಲ, ಅದನ್ನು ತಗೊಂಡೋಗಿ ದೇವ್ರ ಮನೇಲಿ ಇಡಿಸ್ಬಿಟ್ಟೆ. ನಾಳೆ ಸ್ನಾನ ಮಾಡಿಕೊಂಡು ನಮಸ್ಕಾರ ಮಾಡ್ಕೊಂಡು ತಿಂದ್ರಾಯ್ತು ಅಂತೇಳಿ.
ಸೊ ಅಮ್ಮ ನಮ್ಮನೇಲಿ ಬೆಣ್ಣೆ ಮಾಡ್ತೀವಿ, ಅದಕ್ಕೋಸ್ಕರ ದೊಡ್ಡ ಬಾಟಲಲ್ಲಿ ಮಜ್ಜಿಗೆನೂ ಕೊಟ್ಟು ಕಳ್ಸಮ್ಮ ಅಂತ ಹೇಳಿದ್ದೆ. ಇವಾಗ ತುಂಬ ಸೆಕೆ ಅಲ್ವಾ, ಮಜ್ಜಿಗೆ ಅಂತೂ ಇರಲೇಬೇಕು, ಅದಕ್ಕೋಸ್ಕರ ಮಜ್ಜಿಗೆ ಹಾಲು ಎಲ್ಲನೂ ಕೊಟ್ಟು ಕಳಿಸಿದ್ದಾರೆ. ಅಮ್ಮನ ಮನೆಯಿಂದ ಹಾಲೆಲ್ಲ ಕೊಟ್ಟು ಕಳಿಸಿದ್ರಂತೂ ನಮ್ಮ ಮನೆಗೆ ಮೂರು ದಿನ ಆಗುತ್ತೆ. ಯಾಕಂದರೆ ಎಮ್ಮೆ ಹಾಲು ತುಂಬ ಗಟ್ಟಿ ಇರುತ್ತೆ, ಸ್ವಲ್ಪ ಹಾಲಿಗೆ ಜಾಸ್ತಿ ನೀರು ಹಾಕಿದ್ರು ಇನ್ನೂ ಗಟ್ಟಿನೇ ಇರುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಈಗ ಥಿಂಗ್ಸ್ ಎಲ್ಲ ಎತ್ತಿಟ್ಬಿಟ್ಟು ಇವಾಗ ಮಟನ್ ಸಾಂಬಾರಿಗೆ ಕಾಯೆಲ್ಲ ತುರಿದಿಟ್ಕೋತಾ ಇದ್ದೀನಿ. ಅಪ್ಪ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾ ಇದ್ದಾರೆ. ಇವತ್ತು ಔಟೇಜ್ ತಗೊಂಡಿರೋದ್ರಿಂದ ಕರೆಂಟ್ ಇರಲಿಲ್ಲ, ಒಳಕಲ್ಲಲ್ಲೇ ರುಬ್ಬೋ ಹಂಗಾಯ್ತು. ಆ್ಯಕ್ಚುಲಿ ನಾನು ಫ್ರೀ ಇದ್ದಾಗೆಲ್ಲ ಒಳಕಲ್ಲಲ್ಲೇ ರುಬ್ಬೋದು. ಕರೆಂಟ್ ಬರುವಷ್ಟರಲ್ಲಿ ಆರೂವರೆ ಆಗ್ಬಿಡ್ತು. ಸೊ ನನಗೆ ಬೆಳಿಗ್ಗೆಯಿಂದ ತುಂಬಾ ಕೆಲಸ ಇದ್ದಿದ್ದರಿಂದ ಇನ್ನೊಂದು ಸರಿ ಮಟನ್ ಸಾಂಬಾರಿಗೆ ಹೆಂಗಪ್ಪ ರುಬ್ಬೋದು ಅಂತ ಯೋಚನೆ ಮಾಡ್ತಿದ್ದೆ. ಮಟನ್ ಸಾಂಬಾರಿಗೆ ರುಬ್ಬೋಣ ಅಂತ ಹೊರ್ಗಡೆನೇ ಇಟ್ಟಿದ್ದೆ, ಕರೆಂಟ್ ಬೇರೆ ಇರಲಿಲ್ಲ, ಅಡುಗೆ ಮನೆ ತುಂಬ ಕತ್ತಲೆ ಇತ್ತಲ್ವ. ಅಷ್ಟರಲ್ಲಿ ನನ್ನ ತಂಗಿ ಹೇಳಿದ್ದು, ಅಯ್ಯೋ ಅದೆಷ್ಟೊತ್ತು ಅಡುಗೆ ಮಾಡೋದು, ವೆಯ್ಟ್ ಮಾಡೋ, ಆರೂವರೆಗೆ ಬಂದ ತಕ್ಷಣವೇ ರುಬ್ಬುವಂತೆ ಅಂತ ಅವಳು ಹೇಳಿದ್ದು. ಸೊ ಸಂಜೆ ಆರೂವರೆ ಆಯಿತು, ಕರೆಂಟ್ ಬಂತು. ಅಪ್ಪ ಅಪರೂಪಕ್ಕೆ ಬಂದಿದ್ದಾರೆ, ನರಸಿಂಹಸ್ವಾಮಿ ಟೆಂಪಲ್ ಹತ್ರ ಕಳಿಸ್ಕೊಟ್ಟೆ ನಮ್ಮ ಮನೆಯವ್ರ ಜೊತೆ. ಅಂದರೆ ಅವರು ನಾನ್ ವೆಜ್ ತಿಂದೋದ್ರಿಂದ ತಿಂದಿರೋದ್ರಿಂದ ಮಧ್ಯಾಹ್ನ ಅವ್ರು ದೇವಸ್ಥಾನಕ್ಕೆ ಹೋಗಿಲ್ಲ, ಹೊರ್ಗಡೆ ನಿಂತ್ಕೊಂಡು ಎದು ಮತ್ತು ನಮ್ಮ ಮನೆಯವ್ರನ್ನ ಅಪ್ಪನ್ನ ಇಬ್ಬರನ್ನು ದೇವಸ್ಥಾನದೊಳಗಡೆ ಕಳಿಸ್ಕೊಟ್ರು. ಅವ್ರು ಬರೋದು ತುಂಬ ಲೇಟ್ ಆಯಿತು. ಅಷ್ಟರಲ್ಲಿ ನಾನು ಅಡುಗೆ ಮಾಡಿಟ್ಬಿಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ, ಮಟನ್ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಮತ್ತು ಏನಪ್ಪ ಅಂತಂದರೆ ಅಪ್ಪ ಅಂದರೆ ಮುದ್ದೆಯಿಂದ ಹಿಡಿದು ಸಾಂಬಾರ್ವರೆಗೂ ಅಪ್ಪ ಹೇಳ್ದಂಗೆ ಇರಬೇಕು, ಇಲ್ಲಾಂದರೆ ಊಟ ಮಾಡಲ್ಲ, ಒಪ್ಪಲ್ಲ ನಮ್ಮಪ್ಪ. ಜಾಸ್ತಿ ಅದಕ್ಕೆ ಮಸಾಲೆ ಹಾಕೋದು, ಎಣ್ಣೆ ಉಯ್ಯೋದು ಅದೆಲ್ಲ ಮಾಡಿದ್ರೆ ಮುಟ್ಟೋದೇ ಇಲ್ಲ, ಮಜ್ಜಿಗೆ ಹಾಕಿಸ್ಕೊಂಡು ತಿನ್ಕೋತಾರೆ. ಸೇಮ್ ನಮ್ಮ ಮಾವನೂ ಅಷ್ಟೇ, ಅಪ್ಪನೂ ಅಷ್ಟೇ, ಹಿರಿಯವ್ರು ಹಾಗೆ ಅಲ್ವಾ, ಜಾಸ್ತಿ ಮಸಾಲೆ ಎಲ್ಲ ಇಷ್ಟಪಡಲ್ಲ. ನಾನಂತೂ ತುಂಬ ಹುಷಾರಾಗಿ ಅಡುಗೆ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಅಪ್ಪ, ನಾನು, ತಂಗಿ ಯಾರೇ ಅಡುಗೆ ಮಾಡಿದ್ರು ಒಪ್ಪದೇ ಇಲ್ಲ. ಲಾಸ್ಟ್ ಇಯರು ನಾನು ವೀಡಿಯೋ ಮಾಡಿಲ್ಲ ಊರಲ್ಲಿ, ಅಮ್ಮನಿಗೆ ಹುಷಾರಿರಲಿಲ್ಲ, ನಾನೇ ಒಂದು ತಿಂಗಳೆಲ್ಲ ಅಡುಗೆ ಮಾಡಿದ್ದೆ. ನಮ್ಮ ಅಪ್ಪ ಒಪ್ತಾನೇ ಇರಲಿಲ್ಲ. ನಮ್ಮ ಅಣ್ಣ ತಮ್ಮದಿರ ಮನೆಗೆಲ್ಲ ಹೋಗ್ಬಿಟ್ಟು, ಅಯ್ಯೋ ನನ್ನ ಹೆಂಡ್ತಿ ಮಾಡ್ದಂಗೆ ಇಲ್ಲ ಅಡುಗೆ ನನ್ನ ಮಗಳು ಮಾಡೋದು ಅಂತ ಹೇಳ್ತಿತ್ತು. ಅಂದರೆ ಅಡ್ಜಸ್ಟ್ ಆಗ್ಬಿಟ್ಟೈತೆ ನಮ್ಮ ಅಪ್ಪಂಗೆ ನಮ್ಮಮ್ಮ ಅಡುಗೆ ಮಾಡೋದೆಲ್ಲ. ಸೊ ಇವಾಗಂತೂ ತುಂಬ ಭಯದಿಂದನೇ ಅಡುಗೆ ಮಾಡ್ತಿದ್ದೆ, ಏನು ಹೇಳುತ್ತೋ ಫೈನಲಿ. ನಾನು ಏನಪ್ಪ ಅಂದರೆ ಈಗ ಎಲ್ಲರ ಮನೇಲೂ ಗಂಡನ ಮನೆಗೆ ಬಂದಮೇಲೆ ಗಂಡಂದಿರು ಇಷ್ಟಪಡ್ತಾರೋ ಇಲ್ವೋ ಅಡುಗೆನ, ಇಷ್ಟ ಆಯಿತಾ ಬೈತಾರೆ, ಅಯ್ಯೋ ಬೈದ್ಬಿಡ್ತಾರೆ ನಮ್ಮ ಮನೇಲಿ ಇದೇ ರೀತಿ ಮಾಡಬೇಕು ಅಂತ ತುಂಬ ಜನ ಹೇಳ್ತಾ ಇರ್ತಾರೆ, ಭಯ ಪಡ್ತಾ ಇರ್ತಾರೆ. ಆದರೆ ನಾನು ಒಂದು ದಿವ್ಸಕ್ಕೂ ಆ ಭಯನ ಪಟ್ಟೇ ಇಲ್ಲ. ನಮ್ಮ ಮನೇಲಿ ನಮ್ಮ ಮನೆಯವರು ಇದೇ ರೀತಿ ಅಡುಗೆ ಇರಬೇಕು ಅಂತ ಯಾವತ್ತೂ ಕೂಡ ನನಗೆ ರೆಸ್ಟ್ರಿಕ್ಷನ್ ಮಾಡಿಲ್ಲ. ಆದರೆ ನಮ್ಮ ಅಪ್ಪನ ವಿಷಯದಲ್ಲಿ ಮಾತ್ರ ನಾವಂತೂ ಫುಲ್ಲು ಒಂಥರ ಅವ್ರು ಹೇಳ್ದಂಗೆ ಅಡುಗೆ ಮಾಡಬೇಕು, ಅಪ್ಪ ಊಟನೇ ಮಾಡೋದಿಲ್ಲ ಅವ್ರು ಹೇಳ್ದಂಗಿಲ್ಲ ಅಂತಂದರೆ. ಅಂದರೆ ಅದು ಇದು ವೆರೈಟಿ ಫುಡ್ಡನ್ನು ಕೇಳಲ್ಲ, ಮಾಡಿರುವಂಥ ಸಿಂಪಲ್ ಅಡುಗೆನ ನೀಟಾಗಿ ಮಾಡಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ಇವಾಗ ನಾನು ಅಡುಗೆನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಮಟನ್ ಸಾಂಬಾರನ್ನ ಜಾಸ್ತಿ ಮಸಾಲೆನೂ ಕೂಡ ಮಾಡಿಲ್ಲ. ಆದರೆ ಫೈನಲಿ ಅಡುಗೆ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ನನಗೂ ತುಂಬ ಖುಷಿ ಆಯಿತು. ನನಗೆ ಇನ್ನೊಂದೇನಪ್ಪ ಅಂದರೆ ಅನ್ನ ಅಗ್ಲಗ್ಲಾಗಿರಬೇಕು, ಮತ್ತು ಮುದ್ದೆನ ನನಗೆ ನೀಟಾಗಿ ಮಾಡೋದಕ್ಕೆ ಬರೋದೇ ಇಲ್ಲ.
ನೀಟಾಗಿ ಅಂದರೆ ಅಪ್ಪನಿಗೆ ಗಟ್ಟಿ ಮುದ್ದೆ ಇರಬಾರ್ದು, ತೆಳು ಮುದ್ದೆ ಇರಬೇಕು. ತೆಳುಗೆ ಆಮೇಲೆ ಸ್ವಲ್ಪನೂ ಗಂಟಿರಲೇಬಾರ್ದು ಮುದ್ದೆ ಕುಲನ. ನಮ್ಮಪ್ಪ ಯಾವಾಗಲೂ ಹೇಳ್ತಾ ಇರ್ತಾರೆ ಊರಲ್ಲಿ, ಚೆನ್ನಾಗಿ ಬಾಳೋ ಮನೆ ಮುದ್ದೆ ಚೆನ್ನಾಗಿ ಮಾಡ್ತಾರೆ, ಇಲ್ಲಾಂದರೆ ಮನೆ ಬಾಳಲ್ಲ ಸರಿಯಾಗಿ. ಅವರು ಅವ್ರ ಕಡೆ ಗಾದೆ, ಮುದ್ದೆನ ಯಾರು ಚೆನ್ನಾಗಿ ಮಾಡ್ತಾರೆ ಅವರು ಮನೇನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ ಅನ್ನೋದು ನಮ್ಮ ಅಪ್ಪನ ಒಂದು ನೀತಿ. ಯಾವಾಗಲೂ ಹೇಳ್ತಾ ಇರ್ತಾರೆ. ಅಲ್ಲೊಂದೊಂದು ಸರಿ ಮುದ್ದೆ ಮಾಡಿದಾಗ, ನೀನು ಮುದ್ದೆನೇ ಚೆನ್ನಾಗಿ ಮಾಡಲ್ಲ ಮಗ, ಮನೆ ಹೆಂಗೆ ಮೀಸ್ಕೊಂಡು ಹೋಯ್ತೀಯವ, ಮನಿದ್ದು ಮುದ್ದೆ ಕಲಿಬೇಕು ಹೆಣ್ಮಕ್ಳು ಅಂತ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಇವತ್ತು ಬಂದರೆ ಎರಡು ಮಕ್ಕಳಾಗವೆ ಇನ್ನೂ ಮುದ್ದೆ ಕಲ್ತಿಲ್ವಾ ಅಂತ ಅಪ್ಪ ಬೈತಾರೆ ಅಂತೇಳಿ ತುಂಬ ಹುಷಾರಾಗಿಯೇ ಮುದ್ದೆ ಮಾಡೋಣ ಅಂತ ಯೋಚನೆ ಮಾಡಿಕೊಂಡು ಅಡುಗೆ ಮಾಡ್ತಾಯಿದ್ದೀನಿ. ಸೊ ಫೈನಲಿ ಅಡುಗೆ ಅಂತೂ ತುಂಬಾ ನೀಟಾಗಿ ಬಂತು. ಅಪ್ಪ ಬಂದಿರೋದಂತೂ ನನಗೆ ತುಂಬಾ ಖುಷಿಯಾಗುತ್ತೆ. ನಾವು ಸಣ್ಣವರಿದ್ದಾಗ ಅಪ್ಪ ಅಲ್ಲಿ ಕೂತಿದ್ರೆ ನಾವು ಅಪ್ಪನ ಮುಂದೆ ಕೂತ್ಕೋತಿರ್ಲಿಲ್ಲ, ಅಷ್ಟು ಸ್ಟ್ರಿಕ್ಟ್ ನಮ್ಮಪ್ಪ, ತುಂಬ ಸ್ಟ್ರಿಕ್ಟಾಗೇ ಬೆಳೆಸಿದ್ರು. ನನಗೆ ಒಂದು ಗೌರ್ಮೆಂಟ್ ಉದ್ಯೋಗ ಸಿಕ್ಕಿಲ್ಲ ಅಂದ್ರೂ ಅಪ್ಪ ನಮ್ಮನ್ನ ಬೆಳೆಸಿರೋ ರೀತಿಯಲ್ಲೇ ನಮಗೆ ಒಳ್ಳೆ ಗಂಡಂದಿರು ಸಿಕ್ಕಿದ್ದಾರೆ ಅಂತಲೇ ಹೇಳ್ಬೋದು. ಅವ್ರು ಮಾಡಿದಂಥ ಒಳ್ಳೆ, ಹೇಳ್ತಾರಲ್ಲ, ಅಪ್ಪ ಅಮ್ಮ ಮಾಡಿದ ಪುಣ್ಯಕ್ಕೆ ಮಕ್ಕಳಿಗೆ ಒಳ್ಳೆ ಮನೆ ಸಿಗುತ್ತೆ ಅಂತ. ಸೊ ಉದಾಹರಣೆ ನಾವೇ ಅಂತಲೇ ಹೇಳ್ಬೋದು. ಅದಂತೂ ನಾನು ನಂಬೇ ನಂಬ್ತೀನಿ. ನಮ್ಮಪ್ಪ ನಮಗಂತೂ ಈಗ ಎಲ್ಲರಿಗೂ ಮಕ್ಳಿಗೋಸ್ಕರ ಆಸ್ತಿ ಒಡವೆ ಎಲ್ಲ ಮಾಡ್ತಾರೆ. ನಮ್ಮಪ್ಪ ನಮಗೆ ಅದೇನು ಮಾಡಿಲ್ಲ, ಒಳ್ಳೆ ಗುಣನ ಕಲಿಸ್ಕೊಟ್ಟಿದ್ದಾರೆ ನಮ್ಗೆ, ಅದೇ ದೊಡ್ಡ ಆಸ್ತಿ ನಮಗೆ. ಸೊ ಇವಾಗ ಅಡುಗೆ ಸಾಂಬಾರು ಆಲ್ರೆಡಿ ರೆಡಿ ಆಗ್ತಾಯಿದೆ. ಈಗ ನಾನು ಮುದ್ದೆಗೆ ಇಡ್ತಾಯಿದ್ದೀನಿ. ಮುದ್ದೆ ಅಂತೂ ತುಂಬ ಹುಷಾರಾಗಿ ಮಾಡಬೇಕು. ಆಲ್ರೆಡಿ ಎಂಟೂವರೆ ಆಗಿದೆ, ಇನ್ನೂ ಬಂದಿಲ್ಲ. ನನಗೆ ಅದು ಬೇರೆ ಯೋಚನೆ ಆಗ್ತಾಯಿದೆ, ಇನ್ನೂ ಬಂದಿಲ್ವಲ್ಲಪ್ಪ ಇವರು ಅಂತ. ಯಾಕಂದರೆ ಸಂಜೆ ಟೈಮ್ ಹೋಗ್ತಾರೆ. ಆಮೇಲೆ ಇಲ್ಲಿ ನಮ್ಮದು ರೋಡ್ ಪಕ್ಕದಲ್ಲೇ ಇರೋದ್ರಿಂದ ಆಂಬುಲೆನ್ಸ್ ಸೌಂಡ್ ಬಂದಾಗೆಲ್ಲ ಒಂಥರ ಏನಕ್ಕೆ ನನಗೆ ಇಷ್ಟು ಕೆಟ್ಟ ಹ್ಯಾಬಿಟ್ಸ್ ಅಂತ ಗೊತ್ತಿಲ್ಲ, ಇವ್ರು ಯಾಕಪ್ಪ ಇನ್ನೂ ಬಂದಿಲ್ಲ ದೇವರೇ, ಇನ್ನೂ ಬಂದಿಲ್ವಲ್ಲ ಅಂತ ಯೋಚನೆ ಮಾಡ್ಕೊಂಡೆ ಅಡುಗೆ ಮಾಡ್ತಾಯಿದ್ದೀನಿ. ಹೋದವ್ರು ಒಂದು ಹಾಫ್ ಆನ್ ಅವರಲ್ಲಿ ಬಂದುಬಿಟ್ರೆ ಒಂಥರ ನೆಮ್ಮದಿ ಆಗುತ್ತೆ. ನಾನು ಒಬ್ಳಿಗೆ ಹಿಂಗಾಗುತ್ತಾ, ಎಲ್ಲರೂ ಹೆಣ್ಣ ಎಲ್ಲ ಹೆಣ್ಮಕ್ಳಿಗೂ ಇದೇ ರೀತಿ ಆಗುತ್ತಾ ಅನ್ನೋದು ಗೊತ್ತಿಲ್ಲ. ನಮ್ಮ ಮನೆಯವರು ಅಪ್ಪ ಎದು ಎಲ್ಲ ಹೋಗಿದ್ದಾರೆ, ಎಂಟೂವರೆ ಆದರೂ ಬಂದಿಲ್ಲ. ದೇವಸ್ಥಾನದ ಬಾಗಿಲು ಇಷ್ಟೊತ್ತುವರೆಗೂ ತೆಗ್ದಿದ್ದಾರೆ, ಇವ್ರು ಯಾಕೆ ಇನ್ನೂ ಬಂದಿಲ್ವಲ್ಲ ಅನ್ಕೊಂಡು ಯೋಚನೆ ಮಾಡ್ಕೊಂಡು ಮುದ್ದೆ ಮಾಡ್ತಾಯಿದ್ದೀನಿ. ಸೊ ಯದುವೀರು ಒಳಗಡೆ ಕರ್ಕೊಂಡು ಹೋದ್ನಲ್ಲ ನಮ್ಮ ಅಪ್ಪನ, ಎಲ್ಲನೂ ನೀಟಾಗಿ ದೇವಸ್ಥಾನ ಎಲ್ಲ ವರ್ಣಿಸಿ ದೇವಸ್ಥಾನದ ಬಗ್ಗೆ ಹೇಳ್ಕೊಂಡು ಕರ್ಕೊಂಡು ಬಂದಂತೆ ಹೊರಗಡೆಗೆ. ನಮ್ಮ ಮನೆಯವ್ರು ಹೇಳಿದ್ರು, ನಿನ್ನ ಮಗ ಎಲ್ಲಿ ಬೇಗ ಬಿಡ್ತಾನೆ ಅಂತ ಹೇಳ್ತಾಯಿದ್ರು. ಸೊ ಫೈನಲಿ ಎಂಟೂವರೆ ಅವ್ರು ಬರುವಷ್ಟರಲ್ಲಿ ನನಗಂತೂ ತುಂಬ ಗಾಬರಿ ಆಗ್ತಾಯಿತ್ತು. ಮುದ್ದೆ ಎಲ್ಲ ಹೊಂದ್ಸ್ಬಿಟ್ಟು ಫೋನ್ ಮಾಡೋಣ ಅಂತ, ಯಾಕಂದರೆ ಮಧ್ಯ ಮಧ್ಯ ಅವರು ಗಾಡೀಲಿ ಹೋಗ್ತಾ ಇರ್ತಾರಲ್ವ, ಫೋನ್ ಮಾಡಿ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ನಾನು ಫೋನ್ ಮಾಡ್ತೇ ಮಾಡ್ತಾ ಇರಲಿಲ್ಲ. ಎಂಟೂವರೆ ಆಯ್ತಲ್ಲ, ಎಲ್ಲೋಗಿದ್ದಾರೆ ಅಂದ್ಕೊಂಡು ಮಾಡೋಣ ಅಂತ ಅನ್ಕೋತಾ ಇದ್ದೆ. ಅಷ್ಟರಲ್ಲಿ ಅವರೇ ಬಂದರು. ಆಮೇಲೆ ಒಂದೊಂದು ಕಡೆ ಮುದ್ದೆನ ತುಂಬ ಗಟ್ಟಿ ಮಾಡ್ತಾರೆ, ಅಂದರೆ ಅವ್ರ ಮನೇಲಿ ಬಂದಂಗೆ ಅವ್ರಿಗೆ ರೂಢಿಯಾಗಿರುತ್ತೆ. ಒಬ್ಬೊಬ್ರಿಗೆ ಗಟ್ಟಿ ಇದ್ರೇ ಮುದ್ದೆ ತಿಂದಂಗೆ ಅನ್ಸೋದು, ಹೊಟ್ಟೆ ಒಳಗಡೆ ಮಧ್ಯಾಹ್ನದವರೆಗೂ ಡೈಜೆಷನ್ ಆಗಬಾರ್ದು, ಹೊಟ್ಟೆ ತುಂಬ್ದಂಗೆ ಇರಲಿ ಅಂತ ಇಷ್ಟಪಡ್ತಾರೆ. ಆದರೆ ನಮ್ಮ ಕಡೆ ಎಕ್ಸ್ಪೆಷಲಿ ನಮ್ಮ ಫ್ಯಾಮಿಲಿಲಿ ಮುದ್ದೆ ತೆಳುವಾಗಿರಬೇಕು, ಬಾಯಿಗೆ ಹಾಕಿದ್ರೆ ಬೆಣ್ಣೆ ಥರ ಜಾರ್ಕೋಬೇಕು.
ಆ ಥರ ಇರಬೇಕು. ಮತ್ತು ಕೈಗೂ ಕೂಡ ಅಂಟಬಾರ್ದು. ಆಮೇಲೆ ಒಬ್ಬೊಬ್ಬರು ರಾಗಿಗೆ ಮೆಂತ್ಯ ಹಾಕೋದು, ಗೋಧಿ ಹಾಕೋದು ಅದೆಲ್ಲ ಮಾಡ್ತಾರೆ. ಬಟ್ ನಮ್ಮನೇಲಿ ಹಸ್ಬೆಂಡ್ ಮನೇಲೂ ಅಷ್ಟೇ, ಅಪ್ಪನ ಮನೇಲೂ ಅಷ್ಟೇ, ಅದಕ್ಕೆ ರಾಗಿ ಬಿಟ್ಟರೆ ಇನ್ನೇನೂ ಮಿಕ್ಸ್ ಮಾಡೋಂಗಿಲ್ಲ.
ಹಾ, ಬಂದೆ.
ಮುದ್ದೆ ಅದೇ ರೀ, ರಾಗಿ ಮುದ್ದೆ ಅಂದಮೇಲೆ ರಾಗಿ ಜಸ್ಟು ಅನ್ನ ಮಾಡಬೇಕಾದ್ರೆ ರೈಸ್ ಹೆಂಗೆ ಹಾಕ್ತೀವಿ ಅದೇ ರೀತಿ ರಾಗಿ ಅಷ್ಟೇ ಹಾಕಬೇಕು.
ನೀವು ಹೋಗಿ ನನ್ನ ಮಗ.
ರಾಗಿಲಿರುವಂಥ ಪ್ರೋಟೀನ್ ಮಾತ್ರ ಸಿಗಬೇಕು ಈ ರಾಗಿ ಮುದ್ದೆಲಿ ಅಂತ ಹೇಳ್ತಾರೆ. ಸೊ ನಮ್ಮನೇಲಂತೂ ರೂಢಿಯಾಗಿದೆ. ಒಬ್ಬೊಬ್ರು ಹೇಳ್ತಾರೆ ನಾವು ಗೋಧಿ ಎಲ್ಲ ಹಾಕಿದ್ರೇ ಮುದ್ದೆ ಚೆನ್ನಾಗಿ ಬರೋದು ಅಂತ ಹೇಳ್ತಾರೆ. ಬಟ್ ನಮ್ಮ ಮನೇಲಿ ತಿನ್ನಲ್ಲ ನಾನು ಆ ರೀತಿ ಮಾಡೋಣ ಅಂತ ಹೇಳಿದ್ರೆ. ಫೈನಲಿ ಇವಾಗ ಮುದ್ದೆ ಅಂತೂ ಆಲ್ಮೋಸ್ಟ್ ಒಂದು ಹದಕ್ಕೆ ಬಂತು, ತುಂಬಾ ಚೆನ್ನಾಗಿತ್ತು. ಅಷ್ಟರಲ್ಲಿ ನಮ್ಮ ಮನೆಯವರು ಎದು ಎಲ್ಲ ಬಂದರು, ಒಂದು ಸ್ವಲ್ಪ ನೆಮ್ಮದಿ ಆಯಿತು, ಸದ್ಯ ಬಂದ್ರಲ್ಲ ಅಂತೇಳಿ.
ಅವ್ರು ಗೇಟ್ ತರ ಹಾಕೊಟ್ಬಿಟ್ಟಿದ್ರೆ ಆಚೆನೆ ಉಯ್ಯಾಲೆ ಮಾಡ್ಬೋದಿತ್ತು.
ಹೋದವರು ಬೇಗ ಬಂದ್ಬಿಟ್ರೆ ಟೆನ್ಷನ್ ಫ್ರೀ ಆಗುತ್ತೆ. ಈಗಲೇ ಒಂದು ಇವಾಗ ಇವಾಗ ಒಂದು ಸ್ವಲ್ಪ ಟೆನ್ಷನ್ ಜಾಸ್ತಿ ಮಾಡ್ಕೋತೀನಿ ನಾನು.
ಸೌತೆಕಾಯಿ ಇಲ್ಲ.
ಇವ್ರೇನಾದರೂ ಒಂದೊಂದು ಸರಿ ಫೋನ್ ಸ್ವಿಚ್ ಆಫ್ ಆಗಿಬಿಟ್ರೆ, ಯಾಕಂದರೆ ಎಲ್ಲರಿಗೂ ಹಂಗೆ ಅಲ್ವಾ, ಎಲ್ಲಾದರೂ ಹೋಗ್ತಾ ಇರ್ತಾರೆ, ಫೋನ್ ಸ್ವಿಚ್ ಆಫ್ ಆಗಿಬಿಟ್ರೆ ನಮಗೆ ಗಾಬರಿ ಆಗುತ್ತೆ, ಯಾಕೆ ಇವ್ರ ಫೋನ್ ಇದ್ದಕ್ಕಿದ್ದಂಗೆ ಸ್ವಿಚ್ ಆಫ್ ಆಗಿಬಿಡ್ತು ಅಂತೆಲ್ಲ ಭಯ ಆಗ್ತಾ ಇರುತ್ತೆ. ಸೊ ಇವಾಗ ಸಾಂಬಾರು ಕೂಡ ರೆಡಿ ಆಯಿತು. ನಾನು ಅಪ್ಪನ ಜೊತೆ ಮಾತಾಡಿಕೊಂಡು ಅಡುಗೆ ಮಾಡ್ತಾಯಿದ್ದೀನಿ. ನನಗೆ ಅಪ್ಪ ಬಂದಿದ್ದು ತುಂಬಾ ಖುಷಿ ಆಯಿತು. ಅವರೊಂದು ಮೂರು ದಿನನಾದರೂ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು. ಆದರೆ ಅವರು ಬೆಳಿಗ್ಗೆ ಆಯಿತು ಅಂದರೆ ಹೇಳಿ ಕೇಳಿ ಅವರು ವ್ಯವಸಾಯಗಾರರು, ಎದ್ದಿದ ತಕ್ಷಣ ಗದ್ದೆ ಹತ್ರ ಹೋಗಬೇಕು, ನೀರು ಹಾಯ್ಸೋಕ್ಕೆಲ್ಲ ಹೋಗಬೇಕು, ಹಂಗೆಲ್ಲ ಆಗಲ್ಲ. ಸೊ ಈಗ ಬಂದಿರೋದನ್ನೇ ತುಂಬ ಖುಷಿ ಪಟ್ಟಿದ್ದೀನಿ. ಸದ್ಯ ಇಷ್ಟಾದರೂ ಬಂದ್ರಲ್ಲ ಅಂತ ಒಂದು ಖುಷಿಯಾಗುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮಟನ್ ಸಾಂಬಾರು ರೆಡಿಯಾಗಿದೆ, ತುಂಬಾ ಚೆನ್ನಾಗಾಗಿದೆ. ಎಣ್ಣೆನೂ ಕೂಡ ನಾನು ಒಗ್ಗರಣೆಗೆ ಅಂದರೆ ಈರುಳ್ಳಿ ಫ್ರೈ ಮಾಡೋದಕ್ಕೆ ಸ್ವಲ್ಪನೇ ಹಾಕಿದೆ. ಆದರೆ ಇದರಲ್ಲಿ ಜಿಡ್ಡಿನಂಶ ಜಾಸ್ತಿ ಇತ್ತು ಅನಿಸುತ್ತೆ, ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ. ನಾನು ತಣನ ಫಸ್ಟ್ ಹಾಕಿರಲಿಲ್ಲ, ಇಲ್ಲ ಅಂದ್ರಂತೂ ಕುಕ್ಕರ್ ಫುಲ್ಲು ಎಣ್ಣೆ ಹಾಕ್ಬಿಟ್ಟಿರೋದೇನೋ, ಲಾಸ್ಟಲ್ಲಿ ಹಾಕ್ತೆ. ಈಗ ಚಾಕು ಹಚ್ಕೋತಾ ಇದ್ದೀನಿ. ಸೊ ಫ್ರೆಂಡ್ಸ್, ನೀವು ನೋಡಿದ್ರಲ್ಲ ಮಟನ್ ಸಾಂಬಾರನ್ನ ಹೇಗೆ ಮಾಡಿದೆ ಅಂತ. ನಮ್ಮ ಅಪ್ಪ ಬಂದಿರೋದ್ರಿಂದ ಒಂದು ಸಣ್ಣ ವೀಡಿಯೋನ ಮಾಡಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇವತ್ತು ಒಂದು ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂತಂದರೆ, ನಮ್ಮ ಗುಬ್ಬಿದು ಫ್ಯಾಷನ್ ಶೋ ಇತ್ತು ಎಲ್ಲಿ ಅವಳ ಸ್ಕೂಲಲ್ಲಿ. ಸೊ ಅವಳಂತೂ ವೀಡಿಯೋ ಕಾಲ್ ಮಾಡಿ, ದೊಡಮ್ಮ ನೋಡು ದೊಡಮ್ಮ, ನನ್ನ ವೀಡಿಯೋ ನೋಡು ದೊಡಮ್ಮ, ಹೆಂಗೆ ಮಾಡಿದ್ದೀನಿ ಅಂತ ಕೇಳ್ತಾನೆ ಇದ್ಲು. ನನಗಂತೂ ಇವಳು ನೋಡಿದ್ರೆ ಹೊಟ್ಟೆ ಕಿಚ್ಚಾಗುತ್ತೆ, ಇವಳು ನನ್ನ ಹೊಟ್ಟೆಲಾದರೂ ಹುಟ್ಟಬಾರ್ದಿತ್ತಾ ಅಂತ ಅನಿಸುತ್ತೆ. ಅಷ್ಟು ಅಚ್ಚುಮೆಚ್ಚು ನಮ್ಮ ಗುಬ್ಬಿ ಅಂದರೆ. ಮತ್ತು ನನಗೆ ಬೆಳಿಗ್ಗೆ ಒಂದು ಪಾರ್ಸಲ್ ಬಂದಿತ್ತು, ಅಂದರೆ ಇದನ್ನು ನಾನು ಹಾಕೇ ಇರಲಿಲ್ಲ ವೀಡಿಯೋದಲ್ಲಿ, ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನಮ್ಮ ಸ್ಕೂಲ್ ಮಕ್ಕಳಿಗೆ ಅಂತ ಇದನ್ನು ತರಿಸಿದ್ದೆ, ಬಟ್ ಮೂರು ತರಿಸಿದ್ದೆ. ಆದರೆ ಒಂದೊಂದು ಸರಿ ಈ ರೀತಿ ಮೋಸ ಆಗ್ಬಿಡುತ್ತೆ. ದಯವಿಟ್ಟು ಕೂಡ ಯಾರೂ ಕೂಡ ಈ ರೀತಿ ಮೋಸ ಆಗಬೇಡಿ. ಒಳಗಡೆ ಪ್ಯಾಕಪ್ ತ್ರೀ ಅಂತಿತ್ತು, ಒಂದೇ ಒಂದು ಥಿಂಗ್ಸ್ ಇತ್ತು. ನನಗಂತೂ ತುಂಬಾ ಬೇಜಾರಾಯಿತು. ರಿಟರ್ನ್ ಹಾಕಿದಾಗ ನಾವು ರಿಟರ್ನ್ ಅವ್ರು ಹಾಕಿದಾಗ ಸಪ್ರೇಟ್ ಸಪ್ರೇಟ್ ಬಾಕ್ಸ್ ಕೊಡಿ ಅಂತ ಕೇಳಿದ್ರು. ಅವ್ರು ಕೊಡಬೇಕಾದ್ರೆ ಒಂದೇ ಬಾಕ್ಸಲ್ಲಿ ಕೊಟ್ಟಿದ್ರು. ಸೊ ನನಗೆ ಮುನ್ನೂರತ್ತು ರೂಪಾಯಿ ಲಾಸ್ ಆಯಿತು ಅಂತಲೇ ಹೇಳ್ಬೋದು. ನೋಡಿ, ಇಷ್ಟು ಚಿಕ್ಕದು ಯಾರ ತಲೆಗಾಗುತ್ತೆ, ದೊಡ್ಡದು ಇರಬೇಕಿತ್ತು. ಇದಕ್ಕೆ ಒಂದಕ್ಕೇ ಒಂದು ಸಮಥಿಂಗ್ ಇತ್ತು, ಅಂದರೆ ನೂರು ಚಿಲ್ಲರೆ ಇತ್ತು.
ಇದಂತೂ ನನಗೆ ಮೋಸ ಆಯಿತು ಅಂತಲೇ ಹೇಳ್ಬೋದು. ದಯವಿಟ್ಟು ನೀವು ಯಾರಾದರೂ ಏನಾದರೂ ಬುಕ್ ಮಾಡಬೇಕಾದ್ರೆ ಸಿಂಗಲ್ ಸಿಂಗಲ್ ಬುಕ್ ಮಾಡಿ. ಸೊ ತುಂಬಾ ಚೆನ್ನಾಗಿ ಬರುತ್ತೆ ಐಟಮ್ಸ್ ಅಂತ ಹೇಳ್ತಾ ಇವಾಗ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ನಾನು ಇನ್ನೂ ಒಂದು ಒಳ್ಳೆ ವಿಡಿಯೋ ಜೊತೆ ನಾನು ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Okay friends, bye.